ಚಿಕ್ಕಬಳ್ಳಾಪುರ ತಾಲೂಕಿನ ದೊಡ್ಡಪೈಲಗುರ್ಕಿ ಗ್ರಾಮ ಪಂಚಾಯಿತಿಯ ನೂತನ ಗ್ರಾಮ ಸೌಧ ಕಟ್ಟಡವನ್ನು ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಅತೀಕ್ ಪಾಷಾ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಮಂಜುನಾಥ್ ಅವರು ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಸದಸ್ಯರು ಉಪಸ್ಥಿತಿಯಲ್ಲಿ ಭವ್ಯವಾಗಿ ಉದ್ಘಾಟಿಸಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದ ಜಿಲ್ಲಾ ಪಂಚಾಯಿತಿ ಇಂಜಿನಿಯರಿಂಗ್ ಉಪವಿಭಾಗದ ಕಾರ್ಯಪಾಲಕ ಅಭಿಯಂತರ ರಘುನಾಥ್ ಮೂರ್ತಿ, ಸಾರ್ವಜನಿಕರು ಹಾಗೂ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುವ ಸಿಬ್ಬಂದಿಗೆ ಉತ್ತಮ ವಾತಾವರಣ ಅತ್ಯಂತ ಮುಖ್ಯವಾಗಿದ್ದು, ನೂತನ ಗ್ರಾಮ ಸೌಧವು ಜನಸಾಮಾನ್ಯರಿಗೆ ಉತ್ತಮ ಸ್ಪಂದನೆ ನೀಡಲಿ ಎಂದು ಆಶಿಸಿದರು. ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ನಾಗರಾಜ್ ಮಾತನಾಡಿ, ಗ್ರಾಮ ಪಂಚಾಯಿತಿಗೆ ಸುಸಜ್ಜಿತ ಕಟ್ಟಡದ ಅಗತ್ಯ ಬಹುಕಾಲದಿಂದ ಇದ್ದು, ತಮ್ಮ ಅವಧಿಯಲ್ಲಿ ನಿವೇಶನ ಮಂಜೂರು ಹಾಗೂ ನಿರ್ಮಾಣಕ್ಕೆ ಅವಕಾಶ ದೊರಕಿದ್ದು ಸಂತಸದ ವಿಷಯ. ಆಗ ಪಿಡಿಒ ಮುನಿರಾಜ್ ಅವರು ಎಲ್ಲ ರೀತಿಯ ಸಹಕಾರ ಮಾಡಿದ್ದರು ನೀಡಿದ್ದರು. ಪ್ರಥಮ ಹಂತದಿಂದ ಅಂತಿಮ ಅಂತಿಮ ಹಂತದವರೆಗೆ ಸಾಕಷ್ಟು ಶ್ರಮವಹಿಸಿ ಇಂದು ಭವ್ಯ ಕಟ್ಟಡ ನಿರ್ಮಾಣ ಸಾಧ್ಯವಾಗಿದೆ ಎಂದರು. ಈ ಸಂದರ್ಭದಲ್ಲಿ ನಿಕಟಪೂರ್ವ ಪಿಡಿಒ ಮುನಿರಾಜ್ ಮಾತನಾಡಿ, ತಾವು ಕಾರ್ಯನಿರ್ವಹಿಸಿದ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲೂ ಸುಸಜ್ಜಿತ ಕಟ್ಟಡ ನಿರ್ಮಾಣಕ್ಕೆ ಒತ್ತು ನೀಡಿದ್ದಾಗಿ ತಿಳಿಸಿದರು. ದೊಡ್ಡಪೈಲಗುರ್ಕಿ ಕಟ್ಟಡಕ್ಕಾಗಿ ಜಾಗ ಮಂಜೂರು ಮಾಡುವಲ್ಲಿ ಉಪಾಧ್ಯಕ್ಷ ನಾಗರಾಜ್ ಅವರು ಒತ್ತಡಗಳಿಗೆ ಮಣಿಯದೆ ಶ್ರಮಿಸಿದ್ದನ್ನು ಶ್ಲಾಘಿಸಿದರು. ತಮ್ಮ ಅವಧಿಯಲ್ಲಿ ಕಟ್ಟಡ ಪೂರ್ಣವಾಗದಿದ್ದರೂ ಈ ಕಾರ್ಯ ಆರಂಭಗೊಂಡಿದ್ದು ಇಂದು ಸುಂದರವಾಗಿ ಮೂಡಿಬಂದಿರುವುದು ಸಂತಸದ ವಿಷಯ ಎಂದು ಹೇಳಿದರು.
ಅವರು ಮೊದಲೇ ಹೇಳ್ದಾಗೆ ಯಾವುದೇ ಒಂದು ಕಚೇರಿ ಹೋದ್ರೂ ಕೂಡ ಸಾಧಾರಣವಾಗಿ ನಾವು ಸರ್ಕಾರಿ ಕಚೇರಿಗಳಲ್ಲಿ ನೋಡಿರೋದು ಇತ್ತೀಚೆಗೆ ಇಂತಿಂತ ಒಂದು ಭವ್ಯ ಭವನಗಳು ತಲೆ ಎತ್ತಾ ಇರ್ಬೋದು. ಆದ್ರೆ ಹಳೆ ಕಚೇರಿಗಳು ಸುಮಾರು ಕಡೆ ಜಿಲ್ಲಾ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ ವ್ಯವಸ್ಥಿತವಾಗಿ ಕಟ್ಟಡ ಇಲ್ದಿರೇ ಇರೋದು, ಹಳೆ ಒಂದು ಪದ್ಧತಿಗಳಂತೆ ಒಂದು ಚೇರು, ಟೇಬಲ್ಲು, ಪೇಂಟಿಂಗ್ ಇರಲ್ಲ, ಸರಿಯಾಗಿ ಕೂತ್ಕೊಳ್ಳೋದಕ್ಕೆ ಒಂದು ವ್ಯವಸ್ಥೆ ಇರೋದಿಲ್ಲ. ಒಬ್ಬ ಸಾರ್ವಜನಿಕ ಹೋಗ್ಬಿಟ್ಟು ಅಲ್ಲಿ ಕೆಲಸ ಮಾತಾಡೋದಕ್ಕೆ ಏನ್ ಬೇಕು ಅಂತ ಕೇಳೋದಕ್ಕೆ ಆ ನೋಡಿದ ಕೂಡ್ಲೆ ಅವನಿಗೆ ಏನೋ ಒಂದು ಮನಸ್ಸಲ್ಲಿ ಬೇರೆ ತರ ಒಂದು ಭಾವನೆ ಮೂಡ್ಬಿಡುತ್ತೆ. ಆಮೇಲೆ ಕೆಲಸ ಮಾಡೋ ಒಂದು ನೌಕರರಿಗೂ ಅಷ್ಟೇನೆ, ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಅವ್ರಿಗೆ ಒಂದು ಒಳ್ಳೆ ಮನಸ್ಥಿತಿ ಇರೋದಿಲ್ಲ ಕೆಲಸ ಮಾಡೋದಕ್ಕೆ. ಹಾಗಾಗಿ ಈ ತರ ಒಂದು ಪರಿಸರ ನಿರ್ಮಾಣ ಆದಾಗ ಸಾರ್ವಜನಿಕರಾಗ್ಲಿ ಯಾರೇ ಆಗ್ಲಿ ಬಂದು ಕಟ್ಟಡದ ಹತ್ರ ಬಂದ ಕೂಡ್ಲೆ ಅವ್ರಿಗೆ ಫಸ್ಟ್ ಮನಸ್ಸು ತಿಳಿ ಆಗ್ಬಿಡುತ್ತೆ, ಎಷ್ಟು ಚೆನ್ನಾಗಿದೆಯಪ್ಪ ವಾತಾವರಣ ಅನ್ನೋದು ಒಂದು. ಕೆಲಸ ಮಾಡೋರ್ಗೂ ಅಷ್ಟೇ, ಬೆಳಗ್ಗೆ ಬಂದ ತಕ್ಷಣ ಅವರು ಒಂದು ಟೇಬಲ್ ಅಲ್ಲಿ ಕೂತ್ಕೊಂಡ ತಕ್ಷಣ ಅವ್ರಿಗೊಂದು ಮಾನಸಿಕ ಸ್ಥಿತಿನೇ ಬೇರೆ ಆಗತ್ತೆ. ಇದು ಮೊದಲನೇದಾಗಿ ಎಲ್ಲರೂ ನಾವು ರೂಢಿಸ್ಕೋಬೇಕಾಗಿರೋಂಥದ್ದು. ಈ ಒಂದು ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ಲಿಕ್ಕೆ ಕಾರಣೀಭೂತರಾದಂತ ಪ್ರತಿಯೊಬ್ಬರಿಗೂ ಸಹ, ಈಗ ಈಗ ತಾನೇ ನಮ್ಮ ಇದ್ರಲ್ಲ, ಈ ಜಾಗ ಇಲ್ದಿದ್ದಾಗ ಈ ತರ ಶ್ರಮ ಪಟ್ಟು ಸಾಕಷ್ಟು ಅಡಚಣೆ ಬಂತು, ಇಂಥವ್ರೊಬ್ರು ಹೇಳಿದ್ರು ಅಂತ ಅದೊಂದು ಘಟನೆ ಒಂದು ಸಾಕ್ಷಿಯಾಗಿದೆ. ಇಲ್ಲೊಂದು ಜಾಗ ಲಭ್ಯ ಇದೆ ಅಂತ ಯಾರೋ ಮುರಳಿ ಹೇಳಿದ್ರು ಅಂತ ಏನು ಹೇಳ್ತಿದ್ರು ನೋಡಿ. ಆ ಒಂದು ಆ ಘಟನೆ ಎಷ್ಟು ಒಳ್ಳೇದಕ್ಕೆ ಸಾಕ್ಷಿ ಆಯ್ತು ಇವತ್ತು ಅಂತ. ಆಮೇಲೆ ಅದನ್ನ ಒಂದು ಸಕ್ಸಸ್ ಆಗ್ಲಿಕ್ಕೆ, ಈ ಹಂತಕ್ಕೆ ಮುಟ್ಲಿಕ್ಕೆ ಪ್ರತಿಯೊಬ್ಬರು ಶ್ರಮ ಮಾಡಿ ಈ ಹಂತಕ್ಕೆ ತರೋದಕ್ಕೆ ಎಷ್ಟು ಜನ ಎಫರ್ಟ್ ಹಾಕಿರ್ತಾರೆ, ಅವರೆಲ್ರಿಗೂ ಸಹ ಈ ಸಂದರ್ಭದಲ್ಲಿ ಒಂದು ಅಭಿನಂದನೆ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಉದ್ಘಾಟನೆ ಈ ಕಟ್ಟಡ ಉದ್ಘಾಟನೆ ಆಗ್ಬೇಕಾದ್ರೆ ನಾವೊಂದ್ ದಿವಸ ಆ ಹಳೆ ಕಟ್ಟಡದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಸಂದರ್ಭದಲ್ಲಿ ನಮಗೆ ಒಂದು ಅಧಿಕಾರಿ ಅವಧಿ ಸಿಕ್ತು. ಆ ಅಂತ ಸಂದರ್ಭದಲ್ಲಿ ನಾವೊಂದು ತೀರ್ಮಾನಕ್ಕೆ ಬಂದ್ವಿ. ಏನಂತ, ನಮ್ಮಲ್ಲಿ ಸುಸಜ್ಜಿತವಾದಂತ ಕಟ್ಟಡ ಇಲ್ಲ, ಅದು ಪಶ್ಚಿಮ ಮುಖವಾಗಿ ಹೈವೇಗೆ ಅಂಟ್ಕೊಂಡಿದ್ದು ಹಳೆ ಕಟ್ಟಡ, ಹತ್ತು ಹೋಗೋದಕ್ಕೂ ಬರೋದಕ್ಕೂ ಸಾರ್ವಜನಿಕರಿಗೆ ತೊಂದರೆ ಆಗಿದೆ. ಏನಾದ್ರೂ ಮಾಡಿ ನಾವೊಂದು ಹೊಸ ಕಟ್ಟಡವನ್ನು ಕಟ್ಕೋಬೇಕು ಅಂತ ಹೇಳಿ ನಮ್ಮ ಸಮಿತಿ ಸದಸ್ಯರೆಲ್ಲ ಸೇರಿ ಒಂದು ಸಾಮಾನ್ಯ ಸಭೆಯಲ್ಲಿ ಚರ್ಚೆ ಮಾಡುವಂತ ಸಂದರ್ಭದಲ್ಲಿ ಜಾಗ ಎಲ್ಲಿದೆ ಅಂತೇಳಿ ನಾವು ಅಲ್ಲಿರೋ ಜಾಗನೇ ನಾವು ಸರ್ಚ್ ಮಾಡಿದ್ವಿ. ಆ ಜಾಗ ಏನಿದೆ ಹೆಂಗಿದೆ ಅಲ್ಲೇ ಕಟ್ಟೋಣ ಅಂತ. ಅದನ್ನ ನೋಡೋ ಸಂದರ್ಭದಲ್ಲಿ ರೆವಿನ್ಯೂ ದಾಖಲೆಗಳಲ್ಲಿ ಅದು ಸರಿ ಇರ್ಲಿಲ್ಲ. ಅದು ಆಗಲ್ಲ ಅಂತೇಳಿ ನಾನು ಇದ್ ಮಾಡಿ ಎಲ್ಲ ಇದ್ ಮಾಡಿದ್ಮೇಲೆ ನಮ್ಮ ಸಮಿತಿಗೆ ತಿಳಿಸಿದೆ, ಈ ಜಾಗ ಆಗಲ್ಲ, ಏನ್ ಮಾಡೋದಂತ ಸಂದರ್ಭದಲ್ಲಿ ಅವಾಗ ನಮ್ಮ ರಾಮಚಂದ್ರಪ್ಪ ಸರ್ ಇರುವಾಗೇನೆ ನಾವು ಮೂವ್ ಮಾಡಿದ್ವಿ. ಅರ್ಧ ಬರ್ಧ ಸಮಯದಲ್ಲಿ ಅವರು ವರ್ಗಾವಣೆ ಆಗಿ ಹೊರಟೋದ್ರು. ಆಮೇಲೆ ಆವಾಗ ಸ್ವಲ್ಪ ಕುಂಠಿತ ಆಯ್ತು, ಏನೋ ಜಮೀನು ಮಂಜೂರು ಮಾಡೋದಕ್ಕೆ. ಅಂತ ಸಂದರ್ಭದಲ್ಲಿ ಅದೇ ಸಮಯ ಇದ್ದಾಗ ನಮ್ಮ ಮುನ್ರಾಜ್ ಮುನ್ರಾಜ್ ಸರ್ ಅವರು ನಮ್ಗೆ ನಮ್ಮ ಪಂಚಾಯತಿಗೆ ವರ್ಗಾವಣೆ ಆಗಿ ಬಂದ್ರು. ಅವ್ರಿಗೆ ನಾವು ಅವ್ರ ಹತ್ರ ನಾವು ಹಂಚ್ಕೊಂಡ್ವಿ, ಸರ್ ಹಿಂಗಿದೆ, ನಾವೆಲ್ಲ ಬಿಲ್ಡಿಂಗ್ ಜಾಗ ಮಾಡ್ಬೇಕು ಅಂತಿದೀವಿ, ನಮ್ಗೆ ಸಹಕಾರ ಕೊಡ್ಬೇಕಂತಂದ್ರೆ, ಆಯ್ತಪ್ಪ ನಾನು ಖಂಡಿತ ಸಹಕಾರ ಮಾಡ್ತೀನಿ, ನೀನೇನು ಭಯ ಬೀಳ್ಬೇಡ, ನೀನ್ ಓಡಾಡು, ನಾನು ಇರೋ ಒಳಗಡೆ ನಿಮ್ಗೆ ಅದನ್ನ ಪರಿಹಾರ ಮಾಡಿ ಜಾಗ ಮಂಜೂರು ಮಾಡಿಕೊಂಡು ಬಂದ್ರೆ ನಾವು ಕಟ್ಟಡ ಕಟ್ಟೋದಕ್ಕೆ ನಾನು ಸಹ ಎಲ್ಲಾ ಸಹಕಾರ ನನ್ನ ಹತ್ರ ಇದೆ ಅಂತ ನಾವು ನಮ್ಮ ಸದಸ್ಯರು ಎಲ್ಲ ಎಲ್ಲ ಒಪ್ಕೊಂಡ್ವಿ. ಆಮೇಲೆ ಅದು ಸ್ವಲ್ಪ ಚುರುಕು ಪಡೀತು. ಏನೋ ಮುನ್ರಾಜ್ ಸರ್ ಬಂದ್ಮೇಲೆ ಈ ಕಟ್ಟಡ ಜಾಗ ಮಂಜೂರು ಮಾಡೋದಕ್ಕೆ ಸ್ವಲ್ಪ ನನಗೆ ಅವಕಾಶ ಆಯ್ತು. ನಾನು ಓಡಾಡಿ ಒಂದು ವರ್ಷ ಆರು ತಿಂಗಳು ಆಯ್ತು. ಆರು ತಿಂಗಳ ಒಳಗಡೆ ಡಿ ಸಿ ಜಿಲ್ಲಾಧಿಕಾರಿಗಳ ಕಡೆಯಿಂದ ನಾವು ಸ್ಯಾಂಕ್ಷನ್ ಮಾಡಿ ಪಾಣಿ ತಗೊಂಡ್.
ಒಂದು ಇದು ಮಾಡಿದ್ರು, ರೆಸಲ್ಯೂಷನ್ ಮಾಡಿದ್ರು ಒಂದ್ ಬೇಕು ಅಂತ. ನಾವು ಆ ರೆಸಲ್ಯೂಷನ್ ಬರ್ದ್ ಕಟ್ಟಾಗ ಆದ್ರೂ ಸುಮಾರು ಅಡೆತಡೆಗಳು ಬಂದು ಇದಕ್ಕೆ ಬೇರೆ ಬೇರೆ ಒತ್ತಡಗಳಿದ್ವು, ಅಫಿಷಿಯಲ್ ಒತ್ತಡ ಇತ್ತು, ರಾಜಕೀಯ ಒತ್ತಡ ಇತ್ತು. ಏನ್ ಒತ್ತಡ ಇದ್ರು ಸಹಿತನು ನಮ್ಮ ಉಪಾಧ್ಯಕ್ಷರಾದ ನಾಗರಾಜ್ ಅವರು ಪಾಪ ತುಂಬಾ ಶ್ರಮಪಟ್ಟು ರಾತ್ರಿ ಹಗಲಂದೆ ಅದನ್ನ ಫೈಲಿಂದ ಓಡಾಡಿ ಮಂಜೂರು ಮಾಡಿಸ್ಕೊಂಡ್ ಬಂದ್ರು. ನಾನೇ ಮನೆ ನಾನೇ ಇದ್ದಂಗನೆ ಕಟ್ಬೇಕಂತ ಆಯ್ತು ಅನ್ಕೊಂತ ಇದ್ದೆ. ಆದ್ರೆ ಆಕ್ಚುಲಿ ಅವಾಗ ಅಷ್ಟೊತ್ತಿಗೆ ಇದು ಭೂಮಿ ಮಂಜೂರಾಗಿರ್ಲಿಲ್ಲ. ನಂದು ನಿವೃತ್ತಿ ವಯ- ವಯಸ್ಸಾಗಿದ್ರಿಂದ ನಿವೃತ್ತಿ ಆದೆ. ನಾನು ಹೋದ್ ಕಡೆ ಎಲ್ಲಾನು ಒಂದು ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಕೊಂಡ್ ಬಂದಿದ್ದೀನಿ. ನಾನು ನಾಲ್ಕು ಕಡೆ ಕೆಲಸ ಮಾಡಿದ್ದೀನಿ, ನಾಲ್ಕು ಗ್ರಾಮ ಪಂಚಾಯತಿ ಕಟ್ಟಡ ಕಟ್ಟಿದ್ದೀನಿ, ಎಲ್ಲಿ ಹಂಗೆ ಬಂದಿಲ್ಲ.
ಹಿಂದೆ ಹಿಂದೆ ನಂದಿಯಲ್ಲಿದ್ದೆ, ಅಲ್ಲೇ ಒಂದು ಕಟ್ಟಡ ಕಟ್ಟದೆ, ಭವ್ಯವಾದ ಕಟ್ಟಡ. ಇದಕ್ಕಿಂತ ತುಂಬಾ ಖರ್ಚಾಗಿದೆ, ಬಟ್ ಇಷ್ಟೊಂದು ಚೆನ್ನಾಗಿ ಬಂದಿಲ್ಲ ಅದು. ಅದು ಜಾಗ ಚಿಕ್ಕದಿತ್ತು, ಕಡಿಮೆ ದರದಲ್ಲಿ ಕಟ್ಟಿದೀವಿ. ಅಲ್ಲಿಂದ ದೊಡ್ಡಬಳ್ಳಿ ಪಂಚಾಯತ್ ಕೆಲಸ ಮಾಡಿದೆ, ಅಲ್ಲಿ ಒಂದು ಸಭಾಭವನ ಕಟ್ಟಿ ಬಂದೆ. ಅದಕ್ಕಿಂತ ಹಿಂದೆ ಒಂದ್ ಕಡೆ ಕೆಲಸ ಮಾಡಿದ್ದೆ ಪಲ್ಚಲ್ಲಲ್ಲಿ, ಅಲ್ಲೊಂದು ಬಿಲ್ಡಿಂಗ್ ಕಟ್ಟಿದೆ. ಎಲ್ಲಾ ಕಡೆ ಕೆಲಸ ಮಾಡ, ನಾಲ್ಕು ಕಡೆ ಕೆಲಸ ಮಾಡಿರೋ ಕಡೆ ನಾಲ್ಕು ಕಡೆನೂ ಕಟ್ಟಿದ್ದೀನಿ. ಕೊಂಡೇನಹಳ್ಳಿ ಕೆಲಸ ಮಾಡಿದೆ, ಅಲ್ಲಿ ಸಭಾಭವನ ಕಟ್ ಸ್ಟಾರ್ಟ್ ಮಾಡಿದೆ, ಫಿನಿಶ್ ಅವರೇ ಮಾಡ್ಕೊಂಡ್ರು. ನನ್ನೊಂದು ಉದ್ದೇಶ ಏನಂದ್ರೆ, ಏನೋ ಒಂದು ಸ್ವಚ್ಛ ಒಂದು ನೆನಪಿನಲ್ಲಿ ಉಳಿಯತಕ್ಕಂತ ಕೆಲಸ ಮಾಡ್ಬೇಕು ಅಂತ ಒಂದು ಆಸೆ ಇತ್ತು, ಆ ಕೆಲಸ ಮಾಡಿದ್ದೀನಿ. ಹಾಗೆಯೇ ಈ ಗ್ರಾಮ ಪಂಚಾಯತಿ ನಲ್ಪದ ಅವಧಿಯಲ್ಲಿ ಸೇವೆ ಸಲ್ಲಿಸಿದ್ರು ಸಹಿತ ನನ್ಗೆಲ್ಲಾ ಸಹಕಾರ ಕೊಟ್ಟಂತ ಎಲ್ಲಾ ಸದಸ್ಯರುಗಳು ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ಇಲ್ಲಿನ ಸಾರ್ವಜನಿಕರಿಗೂ ಕೂಡ ಯಾರು ಗ್ರಾಮ ಪಂಚಾಯತಿಯಲ್ಲಿ ಬಂದು ಶಾಂತಿಯುತವಾಗಿ ಹೋಗಿದ್ದಾರೆ ಬಿಟ್ರೆ ಯಾರು ಗಲಾಟೆ ಮಾಡ್ಕೊಂಡು ಹೋಗ್ಲಿಲ್ಲ. ನಮ್ಮ ಅದೃಷ್ಟನೋ ಇಲ್ಲಿ ಪಂಚಾಯತಿ ಹಂಗೇನೆ ಗೊತ್ತಿಲ್ಲ, ನಾನು ಎಲ್ಲೆಲ್ಲಿ ಕೆಲಸ ಮಾಡಿದೀನಿ ಎಲ್ಲ ಹಂಗೆ ಹಂಗೆ.